ವಿ ನೆಟ್ವರ್ಕ್ಗೆ ಈಗ 22 ವರ್ಷಗಳ ಸಂಭ್ರಮ. ವಿ ನೆಟ್ವರ್ಕ್ ಈಗ ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇತರ ಸೋಷಿಯಲ್ ಮೀಡಿಯಾಗಳ ಮುಖಾಂತರ ವಿಶ್ವಾದ್ಯಂತ ಪ್ರಸಾರಗೊಳ್ಳುತ್ತಿದೆ. ನಿಮ್ಮ ಸುತ್ತಮುತ್ತ ಆಗು ಹೋಗುಗಳ ಬಗ್ಗೆ ನಿಖರವಾದ ಮಾಹಿತಿಯನ್ನು ತಿಳಿದುಕೊಳ್ಳಲು ವಿ ನೆಟ್ವರ್ಕ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ದಿವಂಗತ ಅಪ್ಪನಗೌಡರು ಸ್ಥಾಪಿಸಿದ ಕೈಗಾರಿಕಾ ಮತ್ತು ಶಿಕ್ಷಣ ಸಂಸ್ಥೆಗಳು ದೇಶಕ್ಕೆ ಮಾದರಿಯಾಗಿವೆ ಎಂದು ಬೆಳಗಾವಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಭೀಮಾಶಂಕರ್ ಗುಳೇದ್ ಹೇಳಿದರು. ಸಂಕೇಶ್ವರ್ ನಗರದ ಶ್ರೀ ದುರುದುಂಡೇಶ್ವರ ವಿದ್ಯಾವರ್ಧಕ ಸಂಘದ ಆಶ್ರಯದಲ್ಲಿ ಹಮ್ಮಿಕೊಂಡ ಸಾಂಸ್ಕೃತಿಕ ಸಂಭ್ರಮ ಉಡಾನ್ ಕಾರ್ಯಕ್ರಮವನ್ನು ಚಿಕ್ಕೋಡಿಯ ಚರಮೂರ್ತಿ ಮಠದ ಸಂಪದನಾ ಮಹಾಸ್ವಾಮಿಗಳ ದಿವ್ಯ ಸಾನ್ನಿಧ್ಯದಲ್ಲಿ ನ್ಯಾಯವಾದಿ ಆರ್.ಬಿ. ಪಾಟೀಲ್ ದೀಪ ಬೆಳಗಿಸಿ ಚಾಲನೆ ನೀಡಿದರು. ಎಬಿ ಪಾಟೀಲ್ ಪಬ್ಲಿಕ್ ಶಾಲೆಯ ಪ್ರಾಚಾರ್ಯ ಎಂಎಸ್ ಕಾಮತ್ ಗಣ್ಯರನ್ನು ಸ್ವಾಗತಿಸಿ ಸತ್ಕರಿಸಿದರು. ನಂತರ ಮಕ್ಕಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಜರುಗಿದವು. ದಿವಂಗತರಾದ ಅಪ್ಪನಗೌಡ ಪಾಟೀಲ್ ಮತ್ತು ಬಸಗೌಡ ಪಾಟೀಲ್ ಇವರು ಪುತ್ಥಳಿಗೆ ಮಾಲಾರ್ಪಣೆ ಮಾಡಿ ಮಾಧ್ಯಮಗಳೊಂದಿಗೆ ಮಾತನಾಡಿದ ಬೆಳಗಾವಿ ಪೊಲೀಸ್ ವರಿಷ್ಠಾಧಿಕಾರಿ ಭೀಮಾಶಂಕರ್ ಗುಳೇದ್, ಸಹಕಾರಿ ಮಹರ್ಷಿ ಅಪ್ಪನಗೌಡ ಪಾಟೀಲರು ಮತ್ತು ಕಾಯಕಯೋಗಿ ಬಸಗೌಡ ಪಾಟೀಲರು ಗ್ರಾಮೀಣ ಭಾಗದಲ್ಲಿ ಶಿಕ್ಷಣ ಸಂಸ್ಥೆ ಮತ್ತು ಸಕ್ಕರೆ ಕಾರ್ಖಾನೆ ಸ್ಥಾಪಿಸುವ ಮೂಲಕ ವಿದ್ಯಾರ್ಥಿಗಳಿಗೆ ಶಿಕ್ಷಣ, ಯುವಕರಿಗೆ ಉದ್ಯೋಗ ನೀಡುವ ಮೂಲಕ ಇಡೀ ದೇಶಕ್ಕೆ ಮಾದರಿಯಾಗಿದ್ದಾರೆ. ಅದನ್ನು ಮಾಜಿ ಸಚಿವರಾದ ಎಬಿ ಪಾಟೀಲರು ಮುಂದುವರಿಸಿಕೊಂಡು ಸುಮಾರು 26 ವಿಭಾಗಗಳನ್ನು ಪ್ರಾರಂಭಿಸಿ ಉನ್ನತ ಮಟ್ಟದ ಶಿಕ್ಷಣ ನೀಡುತ್ತಿದ್ದಾರೆ. ಅವರ ಕಾರ್ಯ ಶ್ಲಾಘನೀಯ ಎಂದರು.
ಇಡೀ ನಮ್ಮ ರಾಜ್ಯ, ನಮ್ಮ ದೇಶದಲ್ಲಿ ಪ್ರಪ್ರಥಮ ಸಹಕಾರಿ ಸಕ್ಕರೆ ಕಾರ್ಖಾನೆ ಕೂಡ ಇಲ್ಲೇ ಶುರುವಾಗಿದ್ದು ಹೀರಾ ಶುಗರ್ಸ್ ಅಂತ. ಅದು ಇಂದಿಗೂ ಕೂಡ ಯಶಸ್ವಿಯಾಗಿ ನಡೀತಾ ಇದೆ. ಈ ಮುಂಚೆ ಈ ಶಿಕ್ಷಣ ಸಂಸ್ಥೆಯ ನೇತೃತ್ವವನ್ನು ವಹಿಸ್ಕೊಂಡಿರ್ತಕ್ಕಂಥ ಅಪ್ಪಾಜಿ ಗೌಡ್ರಾಗಿರ್ಬೋದು, ಬಸನಗೌಡ್ರಾಗಿರ್ಬೋದು, ಇವರೆಲ್ಲ ಸಹಕಾರಿ ಕ್ಷೇತ್ರದಲ್ಲಿ ತುಂಬ ಹೆಸರು ಗಳಿಸಿದಂಥವ್ರು. ಅಪ್ಪನಗೌಡ್ರಿಗಂತೂ ಸಹಕಾರ ಮಹರ್ಷಿ ಅಂತ ಕರೀತಾ ಇದ್ರು, ಬಸನಗೌಡರಿಗೆ ಕಾಯಕ ಯೋಗಿ ಅಂತ ಕರೀತಾ ಇದ್ರು. ಅದನ್ನು ಮುಂದುವರ್ಸ್ಕೊಂಡು ನಮ್ಮ ಮಾಜಿ ಮಂತ್ರಿಗಳಾದಂಥ ಎ.ಬಿ. ಪಾಟೀಲ್ರವರು ಸಂಸ್ಥೆಗೆ ಚೆನ್ನಾಗಿ ಹೆಸರು ತಂದು ಕೊಟ್ಟಿದ್ದಾರೆ. ಮತ್ತು ಗ್ರಾಮೀಣ ಭಾಗದ ಹಲವಾರು ಕಡೆಗಳಲ್ಲಿ ಈ ಶಿಕ್ಷಣ ಸಂಸ್ಥೆಗಳನ್ನು ಸ್ಥಾಪಿಸಿ ಗ್ರಾಮೀಣ ಭಾಗದಲ್ಲಿರ್ತಕ್ಕಂಥ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ತುಂಬ ಪ್ರೋತ್ಸಾಹವನ್ನು ಕೊಡ್ತಾ ಇದ್ದಾರೆ. ಇದರ ಜೊತೆಗೆ ಈಗಷ್ಟು ಬೆಳೀಲಿ, ಮತ್ತಷ್ಟು ವಿದ್ಯಾರ್ಥಿಗಳಿಗೆ ಅವಕಾಶ ಒದಗಿಸ್ಕೊಡ್ಲಿ. ಈಗಾಗಲೇ ಏನು ನಮ್ಮ ಅಪ್ಪನಗೌಡರು ಅಂತ ಹೇಳಿದ್ವಿ, ಅವರು ಕೇವಲ 4ನೇ ತರಗತಿವರೆಗೆ ಮಾತ್ರ ಓದಿದ್ದು. ಆದರೆ ಇವತ್ತಿನ ದಿವಸ ರಾಜ್ಯದ ಹಲವಾರು ಕಡೆ, ವಿಶೇಷವಾಗಿ ಗ್ರಾಮೀಣ ಭಾಗದಲ್ಲಿ 26 ಕಡೆ ಅನ್ಕೋತೀನಿ ನಾನು, ಈ ಶಿಕ್ಷಣ ಸಂಸ್ಥೆಗಳು ನಡೀತಾ ಇದ್ದಾವೆ. ಒಬ್ಬ 4ನೇ ಕ್ಲಾಸ್ವರೆಗೂ ಕಲ್ತಿರ್ತಕ್ಕಂಥ ಮಹನೀಯರು ಇಷ್ಟು ಮಾಡಿದಾರೆ ಅಂತಂದರೆ ನಾವೆಲ್ಲ ಅದನ್ನು ಅವ್ರನ್ನ ಹೆಮ್ಮೆಯಿಂದ ನಾವು ಸ್ಮರಿಸ್ಕೋಬೇಕು. ಮುಂದಿನ ದಿನಗಳಲ್ಲಿ ಮತ್ತಷ್ಟು ಈ ವಿದ್ಯಾಸಂಸ್ಥೆ ಮತ್ತಷ್ಟು ಬೆಳೀಲಿ ಅಂತ ನಾನು ಆಶಿಸ್ತೇನೆ.
ವೇದಿಕೆ ಮೇಲೆ ಮಾಜಿ ಹೋಂಗಾರ್ಡ್ ಅಧೀಕ್ಷಕ ಅರವಿಂದ್ ಘಂಟಿ, SDVS ಸಂಘದ ನಿರ್ದೇಶಕರಾದ BS Vairagi, GC Kotagi, SM Patil, doctor NP Haval, ಆಡಳಿತಾಧಿಕಾರಿ doctor BA Pujari, Udaan coordinator Santosh Patil, Vikram Karning, Ganesh Patil ಉಪಸ್ಥಿತರಿದ್ದರು. ಸಿಬಿಎಸ್ಇ ಶಾಲೆಯ ಪ್ರಾಚಾರ್ಯ MS Kamath ಮಾಧ್ಯಮಗಳೊಂದಿಗೆ ಮಾತನಾಡುತ್ತಾ, ಕಳೆದ 3 ದಿನಗಳಿಂದ ಸಂಘದ ಅಧ್ಯಕ್ಷ AB ಪಾಟೀಲರ ಮಾರ್ಗದರ್ಶನದಲ್ಲಿ ಜರುಗುತ್ತಿರುವ ಉಡಾನ್ ಸಾಂಸ್ಕೃತಿಕ ಸಂಭ್ರಮವು ಇಂದು ಯಶಸ್ವಿಯಾಗಿ ಮುಕ್ತಾಯಗೊಂಡಿದೆ. ಇದಕ್ಕೆ ಸಹಕರಿಸಿದ ಆಡಳಿತ ಮಂಡಳಿ ಸದಸ್ಯರು, ಶಿಕ್ಷಕರು ಮತ್ತು ಮುಖ್ಯವಾಗಿ ವಿದ್ಯಾರ್ಥಿಗಳು ತಮ್ಮ ಪ್ರತಿಭೆಗಳನ್ನು ಪ್ರದರ್ಶಿಸಿ ಮೆಚ್ಚುಗೆಯನ್ನು ಪಡೆದಿದ್ದಾರೆ.
I'm very happy to announce that we have successfully conducted and completed.
ಎಲ್ಲರಿಗೂ ಅಭಿನಂದನೆ ಸಲ್ಲಿಸಿದರು.
I'm very happy to announce that we have successfully conducted and completed the Udaan 11 program of our school, Sri A.B. Patil Public School. Last 3 दिनों से हमारे स्कूल में उड़ान प्रोग्राम, उड़ान 11 का प्रोग्राम चल रहा है। हमारे टीचर्स, उड़ान के कोऑर्डिनेटर मिस्टर संतोष पाटिल और बहुत सारे पेरेंट्स, स्टूडेंट्स इसमें इन्वॉल्व होकर बहुत एक जैसे कि यात्रा का माहौल हो उस तरह से प्रिपरेशन करके बहुत बढ़िया परफॉर्मेंसेस हर बच्चे ने दिए हैं।
ಈ ಸಂದರ್ಭದಲ್ಲಿ ಸಂಘದ ವಿವಿಧ ವಿಭಾಗಗಳ ಮುಖ್ಯಸ್ಥರು, ವಿದ್ಯಾರ್ಥಿಗಳು, ಪಾಲಕರು ಹೆಚ್ಚಿನ ಸಂಖ್ಯೆಯಲ್ಲಿ ಉಪಸ್ಥಿತರಿದ್ದರು. ಮಹೇಂದ್ರ ಗೋಲ್ಡ್ ಹುಕ್ಕೇರಿ. ನಮ್ಮಲ್ಲಿ ಬೆಳ್ಳಿ ಮತ್ತು ಬಂಗಾರದ ಆಭರಣಗಳನ್ನು ತಯಾರಿ ಮತ್ತು ಆರ್ಡರ್ ಪ್ರಕಾರ ಯೋಗ್ಯ ದರದಲ್ಲಿ ಮಾಡಿಕೊಡುತ್ತೇವೆ. ಸಂಪರ್ಕಿಸಿ ಮಹೇಂದ್ರ ಗೋಲ್ಡ್, ಮಹೇಂದ್ರ ಮಯೂರ್ ಪೋತದಾರ್, ಹಿರೇಮಠದ ಹತ್ತಿರ ಜೈನ್ ಬಸದಿ ಎದುರಿಗೆ, ಬಜಾರ್ ರಸ್ತೆ, ಹುಕ್ಕೇರಿ.